ಗೈಸ್, ಸುಮಾರು ಒಂದು 5 ನಿಮಿಷ ನಡ್ಕೊಂಡು ಬಂದ ಮೇಲೆ ನೋಡ್ಬೋದು, ಫೈನಲ್ ಆಗಿ ನಾವಿದ್ದೀವಿ ಅನ್ನಪೂರ್ಣೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ. ಎಲ್ಲ ಬೇಗ ಬೇಗ ಒಳಗಡೆ ಹೋಗ್ತಾ ಇದೀವಿ ಗೈಸ್. ಬಂದಿರೋದು ಲೇಟ್ ಆಗಿಬಿಟ್ಟೈತೆ. 8:30 ಮೇಲೆ ಯಾರೇ ಹೋದರೂ ಕ್ಲೋಸ್ ಮಾಡಿಬಿಡ್ತಾರೆ ಡೋರ್. ಅದಕ್ಕೆ ಜಲ್ದಿ ಜಲ್ದಿ ದರ್ಶನಕ್ಕೆ ಹೋಗ್ಬಿಡೋಣ. ಓ, ದೇವಸ್ಥಾನ ನೋಡ್ರಿ, ಹಾಂ, ಏನೋ ಒಂಥರ ನೆಮ್ಮದಿ ಗೈಸ್. ಈ ಜಾಗಕ್ಕೆ ಬಂದರೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗಂತೂ. ಬನ್ನಿ, ದೇವ್ರ ದರ್ಶನಕ್ಕೆ ಹೋಗ್ಬಿಡೋಣ ಜಲ್ದಿ. ಇನ್ನೇನು ಕ್ಲೋಸ್ ಮಾಡ್ತಾರೆ, ಅಷ್ಟರೊಳಗೆ ದರ್ಶನ ಮಾಡಿಬಿಡೋಣ ಫಸ್ಟು, ಆಮೇಲೆ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ. ಹೋಗೋಣ ಗೈಸ್, ಕಡೆ ಹೋಗ್ತಾ ಇದ್ದೀವಿ. ದೇವ್ರು ನೋಡ್ಬೋದು. ಹಾ ಹಾ, ಏನು ಸಖತ್ತಾಗಿ ಕಾಣಿಸ್ತಿದೆ. ಒಳಗಡೆ ಫೋನು ಅಲೋ ಇಲ್ಲ ಗೈಸ್. ದರ್ಶನಕ್ಕೆ ಬಂದು ನಿಂತಿದ್ದೀವಿ. ಇಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲೂ ಶರ್ಟ್ ತೆಗಿಲೇಬೇಕು. ನೋಡ್ಬೋದು ಎಷ್ಟು ಜನ ಕಾಯ್ತಾವ್ರೆ ಅಂತ. ಹಾಂ, ಒಳಗಡೆ ಹೋಗಿ ಸಿಗ್ತೀವಿ ಗೈಸ್. ಇಲ್ಲಿ ಶರ್ಟ್ ತೆಗಿಬೇಕು, ಶರ್ಟ್ ತೆಗೆದು ಆಮೇಲೆ ಸಿಗೋಣ, ದೇವ್ರ ದರ್ಶನ ಮಾಡೋಣ. ಸಾಧ್ಯವಾದರೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ ಕನ್ನಡಿಗರ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಗುರು, ಯಾಕೆ ಕೇಳ್ತೀರಾ, ಬರೀ 5 ನಿಮಿಷ ಇದ್ದಿದ್ದು ನಾವು ದೇವಸ್ಥಾನದೊಳಗೆ ಎಂಟ್ರಿ ಆಗಲಿಲ್ಲ ಅಂದರೆ ಬಾಕ್ಲಾಕ್ಬಿಡೋರು. ಅದಕ್ಕೆ ಹೆಂಗೋ ಹಿಂಗೋ ಅಂತ ಓಡ್ ಬಂದ್ಬಿಡೋ ದೇವಸ್ಥಾನದೊಳಗಡೆ. ಇವಾಗ ಬಂದರೆ ನೋಡ್ರಿ, ಈಸಿಗೆ ದರ್ಶನ ಆಯಿತು. ಇವಾಗ ಒಳಗಡೆ ಎಂಟ್ರಿ ಇಲ್ಲ, ಒಳಗಡೆ ಯಾರು ಇರ್ತಾರಲ್ಲ ಅವ್ರಿಗೆ ಮಾತ್ರ ಎಂಟ್ರಿ. ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ಬೇಕು ಅಂದರೆ, ಇಲ್ಲಿ ಕುಂಕುಮಾರ್ಚನೆಯನ್ನು ಮಾಡಿಸಿ ದೇವ್ರ ಮುಂದೆ ಕುಂಡಿಸ್ತಾರೆ ಒಂದು 5 ನಿಮಿಷ, ನೆಮ್ಮದಿ ಆಗ್ಬಿಡುತ್ತೆ ಗುರು. ಯಾಕೆ ಕೇಳ್ತೀರಾ, ಸಕ್ಕತ್ತಾಗಿ ಲಿಟ್ರಲಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಒಳಗಡೆ. ಇವಾಗ ಒಂದು 5 ನಿಮಿಷ ಫೀಲ್ ಬರ್ತೀನಿ, ನಿಮ್ಮ ಹತ್ರ ಮಾತಾಡ್ತೀನಿ, ಸಿಗ್ತೀನಿ ಗೈಸ್. ಇಲ್ಲಿಂದಾನೇ ದೇವ್ರ ದರ್ಶನ ಮಾಡಿ, ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ. ನೋಡಿದ್ರ ಗೈಸ್, ಕೈ ಮುಕ್ಕೊಂಬಿಡಿ ಹಂಗೆ. ನಾವು ಲಾಸ್ಟ್ ಪೂಜೆಗೋಸ್ಕರ ಕಾಯ್ತಾ ಇದೀವಿ, ಲಾಸ್ಟ್ ಪೂಜೆ ನಡೆಯುತ್ತೆ ಇನ್ನೇನು.
ಗೈಸ್, ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ರಾತ್ರಿ ನೀವು ಒಂದು 10 ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ, ಬಂದು ಊಟ ಮಾಡ್ಬೋದು.
ಗೈಸ್, ಫೈನಲ್ ಆಗಿ ಈ ದೇವಸ್ಥಾನ ಐತಲ್ಲ ಗೈಸ್, ಈ Horanadu ಅನ್ನಪೂರ್ಣೇಶ್ವರಿ ದೇವಸ್ಥಾನನ 8ನೇ ಶತಮಾನದಲ್ಲಿ ಅಗಸ್ತ್ಯ ಮುನಿಗಳು ಈ ದೇವಸ್ಥಾನನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಈ ದೇವಿ ವಿಗ್ರಹ, ಎಸ್ಪೆಷಲಿ ದೇವಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತಾರೆ. 1973ರಲ್ಲಿ ಈ ದೇವಸ್ಥಾನನ ಇಲ್ಲಿ ನಿರ್ಮಾಣ ಮಾಡ್ತಾರೆ. ಸತತ ಒಂದು ಮನೆತನ ಐತೆ ಗೈಸ್, 400 ವರ್ಷಗಳ ಕಾಲ ಈ ದೇವರ ಸೇವೆಯನ್ನ ಮಾಡಿಕೊಂಡು ಈ ದೇವಸ್ಥಾನನ ನಡ್ಸ್ಕೊಂಡು ಬಂದಿರ್ತಾರೆ. ಆ ಮನೆತನದ ನೆನಪುಗಳು ನಿಮಗೆ ಒಳಗಡೆ ನೋಡಕ್ ಸಿಗುತ್ತೆ. ಏನ್ ಸಖತ್ತಾಗೈತೆ ಗೊತ್ತಾ ಗೈಸ್ ದೇವಸ್ಥಾನ ಮಾತ್ರ. ಅನ್ನಪೂರ್ಣೇಶ್ವರಿ ತಾಯಿ ನೋಡ್ತಾ ಇದ್ರೆ ನೀವು ಈ ಸೇವಾ ಕೌಂಟರ್ ಹತ್ರ ಕುಂಕುಮಾರ್ಚನೆ ಟಿಕೆಟ್ ಅಂತ ಕೇಳಿ ಗೈಸ್. ಒಬ್ರಿಗೆ 140 ರೂಪಾಯಿನ ತಗೊಳುತ್ತಾರೆ. ಒಂದು ಅಂದ್ರೆ ನೀವು ಒಂದು ಫ್ಯಾಮಿಲಿಲಿ ಬಂದ್ರೆ 140 ರೂಪಾಯಿ ಕೊಟ್ಬಿಟ್ರೆ ದೇವ್ರ ಮುಂದೆನೆ ಒಂದು 5 ನಿಮಿಷ ನೋಡಕ್ ಬಿಡ್ತಾರೆ. ಆಹಾ, ಅದ್ಭುತ ಅದು. ಅಲ್ಲ ಗಾಯ್ಸ್, ದೇವರು ಇಡೀ ನಾಡಿಗೆಲ್ಲ ಅನ್ನ ಕೊಡ್ತಾರೆ. ಏನಂತ, ತಾನು ತಿಂದು ಪರರಿಗೂ ತಿನ್ನಿಸಿ ನೀನು ಚೆನ್ನಾಗಿರು ಅಂತ. ಆದರೆ ನಮ್ಮ ಜನ ಏನು ಮಾಡ್ತಾರೆ, ಅವ್ರ ತಟ್ಟೆಲಿರೋ ಅನ್ನನ ಬಿಟ್ಬಿಟ್ಟು ಬೇರೆಯವ್ರ ತಟ್ಟೆಲಿರೋ ಅನ್ನಕ್ಕೆ ಆಸೆ ಪಡ್ತಾರೆ. ಮತ್ತು ಇನ್ನೊಂದು ಎಷ್ಟೋ ಕೆಲವು ಜನಗಳಿಗೆ ಅನ್ನನೇ ಸಿಗಲ್ಲ. ಆ ಪರಿಸ್ಥಿತಿಲಿರೋ ಜನಗಳು ಬೇಜಾನ್ ಜನ. ಅದು ಇನ್ನೂ ಕೆಲವರು ಇರ್ತಾರೆ ಗೈಸ್, ಯಾರ್ದೋ ಕೋಪ, ಯಾರ್ದೋ ಪ್ರೀತಿ ವ್ಯಾಮೋಹಕ್ಕೆ ಬಿದ್ದು ಉಪವಾಸ ಮಾಡೋದು ಅದು ಇವು ಮಾಡ್ತಾರೆ. ಆಮೇಲೆ ನಾನು ಎಷ್ಟೊಂದು ಸಲ ರೋಡಲ್ಲೆಲ್ಲ ನೋಡ್ತೀನಿ ಊಟ ಇಲ್ಲದೆ ಮಲಗಿರೋರು. ನಾನು ನಿಮಗೆ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ಕಾರಣಕ್ಕೂ ಯಾರ್ದೋ ಮೇಲೆ ಇರೋ ಕೋಪನ ಅನ್ನದ ಮೇಲೆ ತೋರ್ಸೋಕೆ ಹೋಗ್ಬಿಡಿ ಅಂತಾರಲ್ಲ, ಆ ಥರ ಕೋಪ ಅನ್ನೋದಿರಲಿ, ಅದು ಪ್ರೀತಿಯಾಗಿ ಬದಲಾಗ್ಲಿ. ಅನ್ನದ ಮೇಲೆ ಮಾತ್ರ ಕೋಪ ತೋರ್ಸೋಕೆ ಹೋಗ್ಬೇಡಿ. ಹಸ್ತಿರೋರು ನಿಮ್ಮ ಥರ ಸಾವಿರಾರು ಜನ ಅವರೇ. ಯಾವುದೋ ದೇಶದಲ್ಲಿ ಯಾರ್ಯಾರಿಗೋ ಹೆಂಗೆಂಗೋ ಸಾವು ಬರುತ್ತೆ. ಅನ್ನ ಇಲ್ಲದೆ ಸತ್ತಿರೋರ್ ಸಂಖ್ಯೆನೇ ಜಾಸ್ತಿ ಗೈಸ್. ನಿಮ್ಗೆ ಮೂರೊತ್ತು ಅನ್ನ ಕೊಡ್ತಾವ್ರೆ ಅಂದರೆ ನಿಮ್ಮ ತಂದೆ ತಾಯಿನೇ ದೇವರು. ಅವ್ರ ಪಾದ ಪೂಜೆ ಮಾಡಿ ಅವ್ರ ಕೈ ಮುಗೀರಿ, ಅವ್ರ ಕಾಲು ತೊಳೆದು ನೀರು ಕುಡಿದ್ರು ತಪ್ಪಲ್ಲ. ಅವ್ರು ಬೈಯೋದು ಯಾವತ್ತಿದ್ರು ನೀವು ಒಳ್ಳೇದಕ್ಕೇನೆ, ಅವ್ರು ಹೇಳೋದು ನೀವು ಒಳ್ಳೇದಕ್ಕೇನೆ. ಯಾವತ್ತೂ ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಬೇಡಿ. ನೋಡ್ರಿ ದೇವಸ್ಥಾನ ಹೆಂಗೈತೆ, ಮನ್ಸೊಂಥರ ಹಗುರ ಆಗ್ಬಿಡ್ತು ಗೈಸ್. ಇವಾಗ ಕೆಳಗಡೆ ಇಳಿದು ಬಂದಿದ್ದೀವಿ. ಆಮೇಲೆ ನಿಮ್ಗೆ ಹೇಳೋದು ಇನ್ನೊಂದೇನು ಅಂದ್ರೆ, ಅಪ್ಪ ಅಮ್ಮ ಬೈದೆ ಯಾರು ಬೈತಾರೆ, ಅವ್ರು ಬೈದ್ರು ಇವ್ರು ಬೈದ್ರು ಅಂದ್ಬಿಟ್ಟು ಅನ್ನ ಬಿಡೋದೆಲ್ಲ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವೇನಾದ್ರೂ ಹಂಗೇನಾದ್ರು ಉಪವಾಸ ಮಾಡಂಗಿದ್ರೆ ಗೈಸ್, ನಿಮ್ಮ ಪಾಲಿನ ಅನ್ನನ ಯಾರಿಗಾನ ಬೇರೆಯವ್ರು ಕೊಟ್ಬಿಟ್ಟು ಉಪವಾಸನ ಮಾಡಿ, ಇನ್ನೂ ಶಕ್ತಿ ಬರುತ್ತೆ. ಇವಾಗ ಮೇಯ್ನ್ ಮ್ಯಾಟ್ರಿಗೆ ಬಂದ್ಬಿಡೋಣ. ಇಲ್ಲಿಗೆ ನೀವೇನಾದರೂ ಬೆಂಗಳೂರಿಂದ ಬರ್ತೀರಾ ಅಂದರೆ ಬೇಜಾನ್ ಬಸ್ಗಳು ಇವೆ ಗೈಸ್. ಮೆಜೆಸ್ಟಿಕ್ಕಿಂದ ನಿಮಗೆ ಬಸ್ಗಳು ಸಿಕ್ಕಾಪಟ್ಟೆ ಸಿಗುತ್ತೆ. ಬಸ್ಗಳು ಬಂದರೆ ದೇವಸ್ಥಾನದ ಮುಂದೆನೇ ನಿಲ್ಲಿಸುತ್ತೆ, ನೀವು ಆರಾಮಾಗಿ ಬರ್ಬೋದು. ಮತ್ತು ಇಲ್ಲಿ ರೂಮ್ಗಳು ವ್ಯವಸ್ಥೆ ಕೇಳಿದ್ರೆ ನಿಮಗೆ ಸಿಕ್ಕಾಪಟ್ಟೆ ರೂಮ್ಗಳೈತೆ. ನಿಮ್ಗೆ 500-600 ರೂಪಾಯಿಲೆಲ್ಲ ಒಳ್ಳೊಳ್ಳೆ ರೂಮ್ ಸಿಗುತ್ತೆ. ಫ್ಯಾಮಿಲಿ ಬಂದರೆ ರೂಮ್ ಕೊಡ್ತಾರೆ, ಸಿಂಗಲ್ ಬಂದರೆ ರೂಮ್ ಕೊಡೋದು ಕಷ್ಟ. ನೀವು ಬನ್ನಿರಿ, ರೂಮ್ ಎಲ್ಲ ತಗೊಬೋದು. ಸ್ನಾನ ಮಾಡೋಕ್ಕೆಲ್ಲ ಫುಲ್ ಅನುಕೂಲ ಐತೆ. ಬಿಸಿನೀರು ಬರುತ್ತೆ ಸ್ನಾನ ಮಾಡೋಕ್ಕೆ. ಫಸ್ಟ್ ಅಂಡ್ should ಇಲ್ಲಿ ರೂಮ್ ಏನಾರು ಬುಕ್ ಮಾಡಿದ್ರೆ ಫ್ಯಾಮಿಲಿ ಜೊತೆ ಇದ್ದರೆ ಮಾತ್ರನೇ ರೂಮ್ ಕೊಡ್ತಾರೆ. ಅದೇ ನೀವೇನಾನ ಸಿಂಗಲ್ಲು ಇಲ್ಲ ಒಬ್ಬೊಬ್ಬರೇ ಯಾಕೆ ಬಂದಿದ್ರೆ ಕೊಡಲ್ಲ ಗೈಸ್. ಇವಾಗ ಅದೊಂದು ಹೊಸ ರೂಲ್ಸ್ ಮಾಡ್ಕೊಂಬಿಟ್ಟವ್ರೆ, ಒಬ್ಬೊಬ್ಬರು ಬಂದು ಸತ್ತೋಗ್ಬಿಡ್ತಾರೆ ಅಂತ ಯಾರು ರೂಮ್ ಕೊಡಲ್ಲ. ನೀವು ಫ್ಯಾಮಿಲಿ ಜೊತೆ ಬಂದಿಲ್ಲ ಫ್ರೆಂಡ್ಸ್ ಜೊತೆ ಬಂದರೂ ರೂಮ್ ಕೊಡ್ತಾರೆ. ನನಗಂತೂ ರೂಮ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಿಮಗೆ ರೂಮ್ ತೋರಿಸ್ತೀನಿ ಆಮೇಲಿಂದ. ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗುರು. ಕಮ್ಮಿ ರೇಟಲ್ಲಿ ಒಳ್ಳೆ 5 ಸ್ಟಾರ್ ರೇಂಜ್ ರೂಮು. ಕಾರ್ಡ್ ಎಲ್ಲ ಕೊಟ್ಬಿಟ್ಟವ್ರೆ, ಸ್ಮಾರ್ಟ್ ಕಾರ್ಡು ಒಳಗಡೆ ಎಂಟ್ರಿ ಆಗೋಕ್ಕೆ. ಇವಾಗ ನೀವೇನು ನೋಡ್ತೀರಲ್ಲ, ಇದು ದಾಸೋಹ ಕೊಠಡಿ. ಅನ್ನ ನಿಮಗೆ ಟೈಮು 11 ಗಂಟೆ ಅಂದರೆ ಹತ್ತತ್ರ ಒಂದು 9 ಗಂಟೆಯಿಂದ 11 ಗಂಟೆವರೆಗೂ ನಿಮಗೆ ಅನ್ನ ಸಂತರ್ಪಣೆ ಇರುತ್ತೆ ಗೈಸ್. ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಊಟ ಮಾಡ್ಬೋದು.
ನೋಡ್ತಾ ಇದ್ದೀರಲ್ಲ ಗೈಸ್, ಹಂಗೋ ದರ್ಶನ ಮಾಡಿದಾಯ್ತು ಗೈಸ್. ಅಲ್ಲೇ ದೇವಸ್ಥಾನ ಹತ್ರ ಒಂದು 20 ನಿಮಿಷ ಕುಂತಿದ್ದು, ನೆಮ್ಮದಿಯಾಗಿ ಕುಂತ್ಕೊಂಬಿಡೋಣ. ಇಷ್ಟು ದೂರ ಬಂದಿರ್ತೀವಿ ಟ್ರಾವೆಲ್ ಮಾಡ್ಕೊಂಡು, ಕಾರ್ ಗೀರೆಲ್ಲ ಓಡಿಸಿ ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೆ ನೆಮ್ಮದಿ ಕುತ್ಕೊಂಡ್ಬಿಟ್ಟೆ. ನೋಡ್ರಿ, ಇದು ದೇವಸ್ಥಾನ, ಇದ್ರ ಆಪೋಸಿಟಲ್ಲೇ ರೋಡು. ಅಲ್ಲೇ ನೋಡ್ತಾ ಇರೋ ನೇತ್ರಾವತಿ ನಿವಾಸ ಅಂತ, ಅಲ್ಲೇ ಸಿಕ್ಕಾಪಟ್ಟೆ ನಿವಾಸಗಳವೆ, ಒಂದೇ ಅಲ್ಲ. ನೇತ್ರಾವತಿ, ಅದ್ಯಾವುದು ಭದ್ರಾವತಿನ ಭಾಗ್ಯವತಿನ, ಮತ್ತೆ ಇನ್ನು 2-3 ನಿವಾಸಗಳು ಐತೆ ಗೈಸ್. ಅಲ್ಲೆಲ್ಲ ಕಮ್ಮಿ ರೇಟ್ ನಿಮಗೆ, 5 ಸ್ಟಾರ್ ಹೋಟ್ಲು ಗೈಸ್. ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ರೂಮ್ಸ್ ಇರೋದು, ಭದ್ರಾ ನಿವಾಸದಲ್ಲಿ ಇರೋದು ನಮ್ಮ ರೂಮ್ಸು. ಹೋಪ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ನೋಡೋಣ, ಬರುವಂಥ ದಿನಗಳಲ್ಲಿ ಇನ್ನೂ ಸೂಪರಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Horanadu ಅನ್ನಪೂರ್ಣೇಶ್ವರಿ ತಾಯಿ ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಡೋದಲ್ಲದೆ ಅನ್ನನೂ ಕೊಟ್ಟು ನಿಮಗೆಲ್ಲ ಒಳ್ಳೇದು ಮಾಡಲಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.